ಇದು ಭವಿಷ್ಯಕಾಲ, ವರ್ತಮಾನ ಕಾಲ ಅಂತ ನಾವು ಮೂರು ವಿಧದಲ್ಲಿ ವಿಂಗಡಿಸ್ತೀವಿ. ಸೊ ಈಗ ಸದ್ಯಕ್ಕೆ ನೋಡುವ, ನಿಮ್ಮ ಹುಟ್ಟಿದ ಆ ಸಮಯಗಳಲ್ಲಿ ಏನಿತ್ತು ಅಂತೇಳಿ ನಿಮ್ಮ ಬಗ್ಗೆ ಚೆಕ್ ಮಾಡ್ತಿರೋದು, ಅವ್ರ ಬಗ್ಗೆ ಎಲ್ಲ. 2, 4, 6, 8, 10, 12, 12, 12, 4, 16, 19, 19. ನೀವು ಹುಟ್ಟಿದಾಗ ತುಂಬ ಏಕಾಂಗಿತನದಲ್ಲಿದ್ದರೆ ಅವರು.
ಹ್ಞೂ, ಕರೆಕ್ಟ್.
ಅರ್ಥ ಆಯ್ತಾ?
ನಮ್ಮಮ್ಮ, ನಾವು ತುಂಬ ಒಬ್ಬರೇ ಇದ್ವಿ.
ಅರ್ಥ ಆಯ್ತಾ?
ಯಾರೂ ಸಹಾಯ ಮಾಡ್ತಿರ್ಲಿಲ್ಲ.
2, 4, 6, 3, 4, 4 ಅಂತ ಬಂದಾಗ ಇವ್ರೇನು ಅಂತಂದರೆ, ಇವರೇನು ನಾವು ಒಂದು 10ರಿಂದ 12ನೇ ವಯಸ್ಸಿಗೆ ಅಂತ ಬಂದಾಗ ಒಂದು ಗ್ರೂಪ್ ಅಂತ ಆಗುತ್ತೆ.
ನಮ್ಮ ಅಮ್ಮನಿಗೆ ಯಾರೂ ಹೆಲ್ಪು ಮಾಡಿಲ್ಲ.
ಹ್ಞೂ.
ಅಂದರೆ ಎಲ್ಲರೂ ಒಟ್ಟಿಗೆ ಇರುವಂಥ ಸಮಯಗಳಲ್ಲಿ ಇವ್ರು ಬಂದಿರೋದು.
ಹ್ಞೂ.
ಅರ್ಥ ಆಯ್ತಾ? ಇವ್ರದ್ದು ಅದೇ ಥರನೇ ಇಲ್ಲಿ ತೋರಿಸ್ತಿರೋದು.
ಹ್ಞೂ.
ಇವ್ರದ್ದಿಗೆ ಏಕಾಂಗಿತನ ಜಾಸ್ತಿ ಆಗಿದೆ. ಇಲ್ಲಿ ಫೋರ್ತ್ ಹೌಸ್ ಇವರಿಗೆ ತುಂಬ ಟಾರ್ಚರ್ ಆಗಿದೆ.
ಕರೆಕ್ಟ್. ಕರೆಕ್ಟ್.
2, 4,
ನೀವು ಹೇಳ್ತಿರೋದು ನಿಜ. ಹೆಲ್ತ್ ಎಫೆಕ್ಟು ಅದರಿಂದ ಬರ್ತಿದೆ.
12, 12, 12, 4, 4 ಅಂತ ಬಂದಾಗ 15. ಇವರಿಗೆ ದೈವಸ್ಥಾನ ಅಂತಂದರೆ ಇವ್ರಿಗೆ ಎಲ್ಲೇ ಹೋದರೂ ದೈವಗಳದ್ದೇ ಕಾಟ ಜಾಸ್ತಿ ಬರ್ತದೆ. ದೈವಗಳು ಅಷ್ಟೊಂದು ಇವರಿಗೆ ಕಂಫರ್ಟಬಲ್ ಆಗಿಲ್ಲ.
ಹ್ಞೂ.
ಇವ್ರು ಎಲ್ಲೇ ಹೋದ್ರೂ ಸೇಮ್ ಫಲ, ಸ್ವಲ್ಪ ತುಂಬ ಅಂದರೆ ತುಂಬಾ ನಿಧಾನ ಆಗುತ್ತೆ.
ಹ್ಞೂ.
ಬೇಗ ಯಾವುದನ್ನು ಇವ್ರಿಗೆ ಕೈಗೆ ಬರೋದಿಲ್ಲ.
ಹ್ಞೂ.
ಪ್ರತಿಯೊಂದೂ ಇವ್ರಿಗೆ ಲೇಟು ಅಂತ ಅದು ತಿಳ್ಕೊಳ್ಬೋದು, ಯಾವುದೇ ಸಮಸ್ಯೆ ಇಲ್ದಂಗೆ. ಇನ್ನು ಅದೇ ರೀತಿಯಾಗಿ ನಾವು.